ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಾಲು ಊತ ಸ್ವೆಲ್ಲಿಂಗ್ ಸ್ವೆಲ್ಲಿಂಗಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಕಾಲು ಊತ ಬಂದಾಗ ಅದಕ್ಕೆ ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ಅಂತ. ಎರಡು ಕಲರ್ ಬೇಕು ಅದಕ್ಕೆ. ಒಂದು ಸ್ಕೈ ಬ್ಲೂ, ಮತ್ತೊಂದು ಆರೆಂಜ್. ಈ ಎರಡು ಕಲರಿಂದ ಕಾಲು ಊತನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ, ಎರಡು ಕೈಯ ತೋರು ಬೆರಳು, ಎರಡು ಕೈಯ ತೋರು ಬೆರಳ ಎರಡನೇ ಜಾಯಿಂಟ್, ಒಂದನೇ ಜಾಯಿಂಟ್, ಇದು ಎರಡನೇ ಜಾಯಿಂಟ್, ಇದು ಮಧ್ಯ ಜಾಯಿಂಟ್. ಈ ಮಧ್ಯ ಜಾಯಿಂಟಿಗೆ ಈ ಥರ ರೌಂಡ್ಸ್ ಹಾಕ್ಬೇಕು. ಈ ಥರ ಎರಡು ಕೈಯು ಈ ಮಧ್ಯ ಜಾಯಿಂಟಿಗೆ, ತೋರು ಬೆರಳ ಮಧ್ಯ ಜಾಯಿಂಟಿಗೆ ಈ ಥರ ಫುಲ್ ರೌಂಡ್ ಹಾಕ್ಬೇಕು. ಸ್ಕೈ ಬ್ಲೂ ಕಲರಿಂದ ರೌಂಡ್ ಹಾಕ್ಬೇಕು. ಅದೇ ರೀತಿ ಅದೇ ಬೆರಳ ಬುಡಕ್ಕೆ, ತೋರು ಬೆರಳ ಬುಡಕ್ಕೆ ಆರೆಂಜ್, ಈ ಥರ ಆರೆಂಜ್ ಹಾಕ್ಬೇಕು. ಈ ರೀತಿ ಥರ್ಡ್ ಜಾಯಿಂಟ್ ಬುಡಕ್ಕೆ, ಥರ್ಡ್ ಜಾಯಿಂಟಿಗೆ ಈ ಥರ ಆರೆಂಜ್ ಹಾಕ್ಬೇಕು. ಎರಡು ಎರಡು ಕೈಗೂ. ಈ ರೀತಿ ಹಾಕ್ಬೇಕು. ಅದೇ ರೀತಿ ಒಂದು ಪಾಯಿಂಟ್ ಇದೆ, ಕೆ ತ್ರೀ ಅಂತ, ಕಿಡ್ನಿ ತ್ರೀ ಅಂತ. ಆ ಪಾಯಿಂಟನ್ನು ವಾರಕ್ಕೆ ಎರಡು ದಿನ ನಾಲ್ಕು ವಾರ ಮಾಡಬೇಕು. ಆ ಪಾಯಿಂಟ್ ಇದು, ಇದೇ ಪಾಯಿಂಟ್ ಇದು ಕಿಡ್ನಿ ತ್ರೀ ಅಂತ ಇದೆ ಈ ಪಾಯಿಂಟ್. ಈ ಪಾಯಿಂಟ್ನ ಹೆಬ್ಬ ಹೆಬ್ಬೆರಳಲ್ಲಿ ಇಪ್ಪತ್ತು ಬಾರಿ ಪ್ರೆಸ್ ಮಾಡಬೇಕು. ಎರಡು ಕಾಲಲ್ಲಿ ಈ ಪಾಯಿಂಟಿಗೆ ಇಪ್ಪತ್ತು ಬಾರಿ ಪ್ರೆಸ್ ಮಾಡಿ ವಾರಕ್ಕೆ ಎರಡು ದಿನ ಮಾಡಬೇಕು. ಈ ರೀತಿ ನಾಲ್ಕು ವಾರ ಮಾಡಿದರೆ ಕಾಲಿನ ಸ್ವೆಲ್ಲಿಂಗ್ ಮತ್ತು ಸ್ವೆಲ್ಲಿಂಗು, ಊತ ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.